ಇಷ್ಟಕ್ಕೂ ಹೀಗೆ ಬಾವಿಯಲ್ಲಿ ತೇಲುತ್ತಿರುವ ವ್ಯಕ್ತಿಯ ಹೆಸರು ರಾಮಾಂಜಿ. ಚಿಂತಾಮಣಿ ತಾಲೂಕಿನ ಜಿ ರಾಮಪುರ ಗ್ರಾಮದ ನಿವಾಸಿ. ಬೆಂಗಳೂರಿನ ಯಲಹಂಕದಲ್ಲಿರುವ ನಿವೇದ ಇನ್ಸ್ಟಿಟ್ಯೂಟ್ನಲ್ಲಿ ಎಂಎಸ್ಸಿ ಅಗ್ರಿಕಲ್ಚರ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಿದ್ದ. ಅಯ್ಯಪ್ಪ ಮಾಲೆ ಧರಿಸಿ ರಾಮಾಂಜಿಗೆ ಪರಿಚಯವಾದ ಚಿಂತಾಮಣಿ ತಾಲೂಕಿನ ಗುಟ್ಟಹಳ್ಳಿ ಗ್ರಾಮದ ನಿವಾಸಿ ಸುಧಾಕರ್, ನಿನಗೆ ಎಪ್ಪತ್ತರಿಂದ ಎಪ್ಪತ್ತೈದು ಸಾವಿರವರೆಗೂ ಸಂಬಳ ಬರ್ತಿದೆ, ಅದು ಸಾಕಾಗುವುದಿಲ್ಲ, ನಿನಗೆ ಲಂಡನ್ನಲ್ಲಿ ಕೆಲಸ ಕೊಡಿಸುವುದಾಗಿ ನಂಬಿಸಿ ಲಂಡನ್ಗೆ ಹೋಗಲು ಪಾಸ್ಪೋರ್ಟ್ ಮಾಡಿಸಿ ಸುಮಾರು ಹನ್ನೊಂದು ಲಕ್ಷ ವಸೂಲಿ ಮಾಡಿ ಕೊನೆಗೆ ವಂಚನೆ ಮಾಡಿದ್ದಾರೆ. ಕೊನೆಗೆ ಅಸಲಿ ಕಹಾನಿ ತಿಳಿದ ರಾಮಾಂಜಿ ಸುಧಾಕರ್ಗೆ ಹಣ ವಾಪಸ್ ಕೇಳಿದ್ದಾನೆ. ಹಣ ಕೊಡಲು ಹಿಂದೇಟು ಹಾಕಿದ ಸುಧಾಕರ್ ರಾಮಾಂಜಿಯನ್ನು ಮುಗಿಸಲು ಸಂಚು ರೂಪಿಸಿದ. ಇದೇ ವೇಳೆ ತಮ್ಮ ಮನೋಜ್ ರಿಟೆಕ್ ಇದೇ ವೇಳೆ ತಮ್ಮ ಮನೋಜ್ ಹಾಗೂ ಸ್ನೇಹಿತ ಮಂಜುನಾಥ್ ಸೇರಿ ನಿನಗೆ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ ಎಂದು ನಂಬಿಸಿ ಐಷಾರಾಮಿ ಕಾರಿನಲ್ಲಿ ಕರೆದೊಯ್ದು ಕೊಲೆ ಮಾಡಿ ಶವಕ್ಕೆ ಕಲ್ಲು ಕಟ್ಟಿ ಕೆಂಪತೇನಹಳ್ಳಿ ಬಳಿಯ ಬಾವಿಗೆ ಬಿಸಾಡಿದ್ದಾರೆ. ಇನ್ನು ನಾಲ್ಕೈದು ದಿನಗಳಾದರೂ ರಾಮಾಂಜಿ ಫೋನ್ಗೂ ಸಿಗದ ಹಿನ್ನೆಲೆ ಕುಟುಂಬಸ್ಥರಿಗೆ ಅನುಮಾನ ಬಂದು ಚಿಂತಾಮಣಿ ಗ್ರಾಮಾಂತರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಇನ್ನು ತಂದೆ ತಾಯಿಯನ್ನ ಕಳೆದುಕೊಂಡಿದ್ದ ರಾಮಾಂಜಿ ಓದಿ ಒಳ್ಳೆಯ ಕೆಲಸಕ್ಕೆ ಸೇರಿ ಕೈ ತುಂಬಾ ಸಂಪಾದನೆ ಮಾಡುವ ಕನಸು ಹೊಂದಿದ್ದ. ಆದರೆ ಲಂಡನ್ನಲ್ಲಿ ಉನ್ನತ ಹುದ್ದೆಗೆ ಆಸೆ ಪಟ್ಟ ರಾಮಾಂಜಿ ದುರಂತ ಅಂತ್ಯವಾಗಿದ್ದಾನೆ. ಇತ್ತ ಸಂಪಾದನೆ ಮಾಡಿದ್ದ ಹಣದ ಜೊತೆ ರಾಮಾಂಜಿ ತನ್ನ ಪ್ರಾಣವನ್ನು ಕಳೆದುಕೊಂಡಿದ್ದಾನೆ. ಆರೋಪಿಗಳಾದ ಸುಧಾಕರ್, ಮನೋಜ್, ಮಂಜುನಾಥ್ ಹಣವನ್ನ ದೋಚಿ ಭೀಕರ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ರು. ಸಾಕ್ಷಿಗಳನ್ನ ನಾಶಪಡಿಸಲು ರಾಮಾಂಜಿಗೆ ಸೇರಿದ ಪಾಸ್ಪೋರ್ಟ್ ಮತ್ತು ಇತರ ವಸ್ತುಗಳನ್ನ ಸುಟ್ಟು ನಾಶಪಡಿಸಿದ್ದಾರೆ. ಇನ್ನು ನಾಪತ್ತೆ ಬಗ್ಗೆ ದೂರು ದಾಖಲಿಸಿಕೊಂಡಿದ್ದ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಸಿಸಿ ಕ್ಯಾಮೆರಾ ಫುಟೇಜಸ್ ಮತ್ತು ಇತರೆ ಮೂಲಗಳಿಂದ ಆರೋಪಿಗಳ ಜಾಡು ಹಿಡಿದು ನಾಲ್ಕೇ ದಿನಗಳಲ್ಲಿ ಆರೋಪಿಗಳನ್ನ ಹಿಡಿದು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮೃತ ಸಂಬಂಧಿಗಳು ರಾಮಾಂಜಿ ಸಾವಿಗೆ ನ್ಯಾಯ ಕೊಡಿಸಿ ಆರೋಪಿಗಳಿಗೆ ಗಲ್ಲು ಶಿಕ್ಷೆ ಕೊಡಿಸುವಂತೆ ಒತ್ತಾಯಿಸಿದ್ದಾರೆ.
ಇದೆಯಾ ಬಿ ಎನ್ ಎಸ್ ಪ್ರಕಾರ, ಜೊತೆಗೆ two thirty eight B N S ಇದೆ. ಅಂದರೆ ಇವರು ಎಲ್ಲ ಎವಿಡೆನ್ಸಸ್ ವಗೇರ ಏನು ಸಿಕ್ಕಿದೆ ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ, ಈ ಬಾಡಿಗೆ ಡಿಕಂಪೋಸ್, ಬಾಡಿಗೆ ಈ ಥರ ಡಿಸ್ಪೋಸ್ ಮಾಡಿದ್ದಾರೆ ಕಟ್ಟಿ ಹಾಕಿ ಬಾವಿಯಲ್ಲಿ. ಮತ್ತು ಅವರದು ಎಲ್ಲ ಬಟ್ಟೆ ವಗೇರ ಸುಟ್ಟು ಹಾಕಿ ಈ ಥರ ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಡಿಸ್ಟ್ರಾಯ್ ಮಾಡಿದ್ದಾರೆ ಎವಿಡೆನ್ಸ್. ಅದು ಎಲ್ಲ ಇದು ಎರಡು ಸೆಕ್ಷನ್ಸ್ ಇದೆ ಈಗ ಬಿ ಎನ್ ಎಸ್ದು. ಬೇರೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನಾದರೂ ಗೊತ್ತಾಗುತ್ತೆ, ಕಾನ್ಸ್ಪಿರಸಿ ಕೂಡ ಇದೆ, ಆ ಕಾನ್ಸ್ಪಿರಸಿ ಕೂಡ ಸೇರ್ಸ್ ಸೇರಿಸ್ತೀವಿ ಈ ಕೇಸಲ್ಲಿ. ಸೇರಿಸ್ಬೇಕು. ಅಟ್ರೋಸಿಟಿದು ಏನಿದೆ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಇಂಟೆನ್ಷನ್ ಅದೇ ಕಾರಣ ಬಗ್ಗೆ ಆಗಿದೆ, ಅಂದರೆ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ ಓನ್ಲಿ, ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಈ ಥರ ನಮ್ಮ ನಾಲೆಜ್ ಇದೆ ಆ, ಈ ಲಾದು. ಸೊ ಅದು ಪ್ರಕ ಅದೇ ಪ್ರಕಾರ ನಾವು ಈ ಆ್ಯಂಗಲಲ್ಲಿ ಕೂಡ ಏನಾದರೂ ಆಗಿದೆ ಅದನ್ನು ಕೂಡ ನಾವು ಪತ್ತೆ ಮಾಡಿ ಅವಶ್ಯಕತೆ ಇದೆ ಸೊ ಆ್ಯಡ್ ಮಾಡ್ತೀವಿ. ಬಟ್ ಪ್ರೈಮಾ ಫೇಸಿ ಅಟ್ರಾಸಿಟಿ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಕಾಸ್ಟ್ ಮೇನ್ ಇಂಟೆನ್ಷನ್ ಇತ್ತು, ಆ ಕಾರಣ ಬಗ್ಗೆ ಮರ್ಡರ್ ಆಗಿದೆ ಓನ್ಲಿ, ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ.
ಒಟ್ಟಾರೆ ಪ್ರೊಫೆಸರ್ ಆಗಿ ಕೈ ತುಂಬಾ ಸಂಪಾದನೆ ಮಾಡಿ ಮದುವೆ ಆಗಿ ಹೆಂಡತಿ ಮಕ್ಕಳೊಂದಿಗೆ ಹಾಯಾಗಿ ಸೆಟಲ್ ಆಗೋದು ಬಿಟ್ಟು ಯಾರೋ ಒಬ್ಬ ಅಪರಿಚಿತ ಲಂಡನ್ ಆಸೆ ತೋರಿಸಿದ ಅಂತ ಹೇಳಿ ಕೈಯಲ್ಲಿದ್ದ ಕೆಲಸದ ಜೊತೆ ಹಣ ಪ್ರಾಣವನ್ನು ಕಳೆದುಕೊಂಡು ತನ್ನ ನಂಬಿಕೊಂಡಿದ್ದವರನ್ನು ಅನಾಥರನ್ನಾಗಿ ಮಾಡಿದ್ದಾನೆ. B Devappa, E news TV, Chintamani.